ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಬೆಂಗಳೂರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬಾಗಲಕೋಟೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬಾಗಲಕೋಟೆ, ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ನ್ಯಾಯವಾದಿಗಳ ಸಂಘ ಜಮಖಂಡಿ, ದೇವದಾಸಿ ಪುನರ್ವಸತಿ ಯೋಜನೆ ಬಾಗಲಕೋಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಗರದ ತಾಲೂಕಾ ಪಂಚಾಯತ ಆವರಣದಲ್ಲಿ ಮಾಜಿ ದೇವದಾಸಿ ಮಹಿಳೆಯರಿಗೆ ಒಂದು ದಿನದ ಕಾನೂನು ಅರಿವು ನೆರವು ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ನ್ಯಾಯವಾದಿಗಳ ಸಂಘದ ಕಾರ್ಯದರ್ಶಿ ಶಿವಾನಂದ ಪಾರಶೆಟ್ಟಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕಾರ್ಯಾಲಯದ ಬಿ ಜಿ ಹಿರೇಮಠ, ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ನಿರೀಕ್ಷಕ ಮಧು ಲೋಕಾಪುರ, ದೇವದಾಸಿ ಪುನರ್ವಸತಿ ಯೋಜನಾಧಿಕಾರಿ ಎಂ ಬಿ ಮದರಖಂಡಿ, ನ್ಯಾಯವಾದಿ ಲಕ್ಷ್ಮೀ ಸವದಿ, ಜಿಲ್ಲಾ ಸಂಪನ್ಮೂಲ ವ್ಯಕ್ತಿ ಪ್ರವೀಣ್ ಪೂಜಾರಿ, ತರಬೇತಿದಾರ ಶಿವಕುಮಾರ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರು ಉಣ್ಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ನ್ಯಾಯವಾದಿ ಶಿವಾನಂದ ಪಾರಶೆಟ್ಟಿ, ನ್ಯಾಯವಾದಿ ಲಕ್ಷ್ಮೀ ಸವದಿ, ಮಧು ಲೋಕಾಪುರ, ಬಿ ಜಿ ಹಿರೇಮಠ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸ್ವಾಗತ ನಿರೂಪಣೆ ಹಾಗೂ ವಂದನಾರ್ಪಣೆಯನ್ನು ಎಂ ಬಿ ಮದರಖಂಡಿ ಮಾಡಿದರು. ಇನ್ನೂ ಇದೇ ಸಂದರ್ಭದಲ್ಲಿ ಮಾಜಿ ದೇವದಾಸಿಯರು ಹಾಗೂ ನಗರದ ಪ್ರಮುಖರು ಇದ್ದರು.
ದಡಿಯ ದೋತರಿದವರು, ಮಡಿಯ ಮುಂಗಾರಿದವರು, ಜಡಿ ಬಿಟ್ಟ ಜಲಕ ಕವಂತ ತವರು, ಎಂತ ಬಸವನರು ಇವರು, ಎಂತ ಬಸವನರು. ಬಂಗಾರ ಟೆಪ್ಪಿಗವರು, ಬೆಳ್ಳಿ ತುರಾಯ್ದವರು, ಬಯಲು ಮುನಗಿಯ ಬ್ಯಾತ ಹಿಡಿದವರು, ಎಂತ ಬಸವನರು ಇವರು, ಎಂತ ಬಸವನರು.
ಮಾಜಿ ದೇವದಾಸಿಗಳಂದ್ರೆ ಹಳೆ ಬೇರುಗಳು, ಹೌದಾ? ಹಳೆ ಬೇರುಗಳು ನನ್ನ ಪ್ರಕಾರ ಹೊಸ ಚಿಗುರು ಆಗಬಾರ್ದು, ಯಾವತ್ತೂ ಆಗಬಾರ್ದು. ಈ ದೇವದಾಸಿ ಈ ಮೂಲ ಹುಡುಕಿರ ಇದು ಯಾವಾಗ ಪ್ರಾರಂಭ ಆಯ್ತು? ಸುಮಾರು ಎರಡನೇ ಶತಮಾನ, ಎರಡನೇ ಶತಮಾನದಿಂದ ಏಳು ಎಂಟನೇ ಶತಮಾನವರೆಗೆ ಅವಾಗ ಬೆಳಕೋತ್ ಬೆಳಕೋತ್ ಬರ್ತದೆ, ಹೌದಾ? ಒಂದು ಹದಿನೇಳು ನೂರು ಹದಿನೆಂಟುನೂರು ವರ್ಷಗಳ ಹಿಂದೆ ಇದಕ್ಕೆ ಇತಿಹಾಸ. ಇವಾಗ ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನ. ದೇವದಾಸಿ ಅಂದ್ರೆ ದೇವರಿಗೆ ತಮ್ಮನ್ನು ಅರ್ಪಿಸಿಕೊಳ್ಬೇಕು, ದಾಸಿಯರನ್ನ ಮಾಡ್ಕೊಳ್ಬೇಕು. ದೇವರಿಗೆ ದಾಸಿಯನ್ನ ಮಾಡ್- ಹೌದಾ? ದೇವರಿಗೆ ದಾಸಿ ಅಂದ್ರೆ ಹೆಂಗೆ? ದೇವರಂದ್ರೆ ನಿರಾಕಾರ ಮೂರ್ತಿ, ವ್ಯಕ್ತಿ ಅಲ್ಲ, ಅವ್ರಿಗೆ ದಾಸಿ ಆಗೋದು. ಇದೊಂದು ಈ ಒಂದು ಪದ್ಧತಿ. ದೇವಸ್ಥಾನದ ಸ್ವಚ್ಛತೆ ಮಾಡುವುದಾಗಲಿ, ನೃತ್ಯ ಮಾಡೋದಾಗಲಿ, ಸಂಗೀತವನ್ನು ಮಾಡೋದಾಗಲಿ, ಈ ನೃತ್ಯ ಮಾಡುವಂಥದ್ದು ಸಂಗೀತವನ್ನು ಈ ದೇವರಿಗೆ ಮನಸ್ತೃಪ್ತಿಗಾಗಿ ಒಂದು ಕಲ್ಪನೆ ಈ ರೀತಿ ಬೆಳೆದು ಬಂತು. ಎಲ್ಲಿವರೆಗೆ? ಸುಮಾರು ಹನ್ನೆರಡನೇ ಶತಮಾನವರೆಗೆ ನನಗನ್ಸಿದ ಮಟ್ಟಿಗೆ. ತದನಂತರ ಬದಲಾದ ಸನ್ನಿವೇಶದೊಳಗೆ ಮುಂದುವರೆದು ಇವತ್ತು ಅದು ದುರ್ದೈವ ವೈಶ್ಯಾವಾಟಿಕೆ ಆಗಿದೆ. ಮನುಷ್ಯ ಜನ್ಮ ಹುಲ್ಲು ಕಡ್ಡಿ ಅಲ್ಲ, ಒಮ್ಮೆ ಹುಟ್ಟಿ ಬರೋದು ಬರ್ಬೇಕಾದ್ರೆ ಅದನ್ನು ನಾವು ನಾವು ಅದನ್ನು ಬಾಡ್ಲಿಕ್ಕೆ ಬಿಡಬಾರ್ದು. ಅದಕ್ಕೆ ಯಾವ ಪರಿಸ್ಥಿತಿ ಒಳಗೂ ನಾವು ಇದನ್ನು ನಿರ್ಮೂಲನೆ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಭಯಾನಕ ವ್ಯವಸ್ಥೆಯನ್ನು ನಾವು ಎಲ್ಲರೂ ಕೂಡ್ಕೊಂಡು ನಿರ್ಮೂಲನೆ ಮಾಡೋಣ.
ಇದು ಭಾರತದಲ್ಲಿ ಮಹಿಳೆಯರನ್ನ ರಕ್ಷಿಸಲು ಮತ್ತು ಅವರನ್ನ ಅನ್ಯಾಯದಿಂದ ರಕ್ಷಿಸಲು ಹಲವಾರು ಕಾನೂನುಗಳನ್ನ ಏನ್ ಮಾಡಿದ್ದಾರೆ ಅಂದ್ರೆ ಜಾರಿಗೆ ತಂದಿದ್ದಾರೆ. ಇಂದು ನಮ್ಮ ದೇಶದಲ್ಲಿ ಹಲವಾರು ಕಾನೂನುಗಳನ್ನು ಜಾರಿಗೆ ತಂದಾರೆ. ಕೇವಲ ಅಪರಾಧ ಆಗುವಾಗ ಅಷ್ಟೇ ಅಲ್ಲ, ಅಪರಾಧ ಆದ ನಂತರನು ಮಹಿಳೆಯರನ್ನ ಹೇಗೆ ರಕ್ಷಿಸಬೇಕು, ಹೇಗೆ ರಕ್ಷಣೆ ಮಾಡ್ಬೇಕೆಂಬುದನ್ನ ನಮ್ಮ ಕಾನೂನು ಹೇಳ್ತದ. ಅವರಿಗೆ ನಮ್ಮ ಕಾನೂನಿನಲ್ಲಿ ರಕ್ಷಣೆಯನ್ನ ಕೂಡ ಒದಗಿಸಲಾಗ್ತದ. ಈಗ ನಾವು ಸುಮಾರು ಸಲ ಕೇಳ್ತೀವಿ, ಕೆಲವೊಂದ್ ಕಡೆ ಕೇಳ್ತೀವಿ, ಎಷ್ಟೋ ಕಿರುಕುಳ ಆಗ್ತಿರ್ತಾವು, ಎಷ್ಟೋ ಅಸಭ್ಯ ವರ್ತನೆಯನ್ನ ಮಾಡ್ತಿರ್ತಾವು. ಇವುಗಳನ್ನೆಲ್ಲ ನಾವು ದೂರ ಹೋಗಿಸ್ಬೇಕಂದ್ರೆ ನಮ್ಗೆ ಏನಿರ್ಬೇಕಪ್ಪ ಅಂತಂದ್ರೆ ನಮ್ಮ ಹಕ್ಕುಗಳ ಬಗ್ಗೆ ನಮಗ್ ಅರಿವು ಮೂಡ್ಬೇಕು. ಅಂದ್ರೆ ನಮಗೆ ಕಾನೂನುಗಳ ಬಗ್ಗೆ ತಿಳ್ಕೊಳ್ಬೇಕು. ಪ್ರತಿಯೊಬ್ಬ ಮಹಿಳೆಯು ತನ್ನ ಕಾನೂನಿನ ಬಗ್ಗೆ ತಿಳಿದುಕೊಂಡ್ರೆ ತಮ್ಮನ್ನ ತಾವು ರಕ್ಷಿಸ್ಕೊಳ್ಳೋದಲ್ಲದೆ ಸಮಾಜವನ್ನ ಹೇಗೆ ಸುರಕ್ಷಿತವಾಗಿಡಬೇಕು, ಸಮಾಜವನ್ನ ಹೇಗೆ ರಕ್ಷಿಸಬೇಕು ಅನ್ನೋದನ್ನ ನಾವೆಲ್ಲರೂ ತಿಳಿದುಕೊಳ್ತೀವಿ. ಆದ್ದರಿಂದ ಪ್ರತಿಯೊಬ್ಬ ಮಹಿಳೆಯು ಏನ್ ಮಾಡ್ಬೇಕಪ್ಪ ಅಂದ್ರೆ ತಮ್ಮ ಕಾನೂನನ್ನ ತಿಳ್ಕೊಬೇಕು, ತಮ್ಮ ಹಕ್ಕನ್ನ ತಿಳ್ಕೊಬೇಕು. ನಮ್ಮ ಲಾ ಅಲ್ಲಿ ಒಂದ್ ಒಂದ್ ಇದನ್ನಿದೆ, ಏನಪ್ಪಾ ಅಂತಂದ್ರೆ ಒಂದ್ ಸೆಂಟೆನ್ಸ್ ಇದೆ, ignorance of law is not excusable. ಅಂದ್ರ ಯಾರಿಗೂ ನನಗ್ ಕಾನೂನು ಗೊತ್ತಿಲ್ಲ, ನನಗ್ ಕಾನೂನು ಗೊತ್ತಿಲ್ಲದೆ ನಾ ತಪ್ಪು ಮಾಡೀನಿ ಅಂತ ಯಾರು ಹೇಳಕ್ ಬರೋದಿಲ್ಲ. ಯಾರಾದ್ರೂ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಅಂತೂ ಕಟ್ಟಿಟ್ಟು ಬುತ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಯ್ಯೋ ನನಗೆ ಆ ಕಾನೂನಿನ ಬಗ್ಗೆ ಗೊತ್ತಿಲ್ಲ, ನನಗ್ ಕ್ಷಮಿಸಿ ಅಂದ್ರೆ ನಾವು ಕಾನೂನಿನಲ್ಲಿ ಯಾರನ್ನೂ ಕ್ಷಮಿಸಕ್ಕಾಗುದಿಲ್ಲ. ಆದ್ರಿಂದ ಪ್ರತಿಯೊಬ್ಬ ಮಹಿಳೆಗೂ ಏನಾಗ್ಬೇಕಪ್ಪ ಅಂದ್ರ ಕಾನೂನಿನ ಬಗ್ಗೆ ತಿಳಿದುಕೊಳ್ಬೇಕು. ಆದ್ರಿಂದ ನನಗ್ ಕಾನೂನು ಗೊತ್ತಿಲ್ಲ ಅಂತ ಹೇಳಿ ನೀವು ಯಾವುದೇ ಕಾರಣಕ್ಕೂ ಹೇಳಿಕ್ ಬರೋದಿಲ್ಲ. ಕೋರ್ಟ್ನಲ್ಲಿ ನಾ ಕೋರ್ಟಲ್ಲಿ ಹೋಗ್ತೀವಿ, ಸಾಹೇಬ್ರೆ ನನಗ್ ಕಾನೂನಿನ ಬಗ್ಗೆ ಗೊತ್ತಿರ್ಲಿಲ್ಲ, ಹಂಗಾಗಿ ನನ್ ತಪ್ಪಾತು ಅಂತಂದ್ರೆ ಕ್ಷಮಿಸಕ್ ಬರುವುದಿಲ್ಲ. ಆದ್ರಿಂದ ನಾನು ಒಂದ್ ಮಾತನ್ನ ಹೇಳ್ತೀನಿ, ಎಲ್ಲ ಮಾತೆಯರು ಕೂಡ ಕಾನೂನಿನ ಬಗ್ಗೆ ಅರಿವನ್ನ ಇಟ್ಟುಕೊಳ್ಳಿ, ಕಾನೂನನ್ನ ತಿಳಿದುಕೊಳ್ಳಿ ಅಂತ ಹೇಳಿಕ್ ಇಷ್ಟಪಡ್ತೀನಿ.